Akashvani Mangalore. ಕೀರ್ತನ ವ್ಯಾಖ್ಯಾನ. ಕನಕದಾಸರ ರಾಮಧಾನ್ಯ ಚರಿತ್ರೆಯ ಗಾಯನ ಅರ್ಥಾನುಸಂಧಾನ. ಎರಡನೆಯ ಕಂತಿನ ವಾಚನ ಮಂಜುಳಾ ಸುಬ್ರಹ್ಮಣ್ಯ, ವ್ಯಾಖ್ಯಾನ ರಾಧಾಕೃಷ್ಣ ಕಲ್ಚಾರು.
ಕೇಳು ಕುಂತೀತನಯ ಗಂಗಾಕೂಲದುತ್ತರ ಭಾಗದಲ್ಲಿ ವಿಶಾಲ ವಿಭವದೊಳೆಸೆವಯೋಧ್ಯಾನಗರವು ಆ ಪುರವ ಪಾಲಿಸುವ ದಿನಕರ ಕುಲಾನ್ವಯಶೀಲ ದಶರಥನು ಆ ಮಹೀಲೋಲಲೋಚನೆ ಕೌಸಲ್ಯ ದೇವಿಯ ಸೀಮೆ ಸ್ಥಳದಲ್ಲಿ.
ಕಥೆಯ ಎರಡನೆಯ ಆವರಣಕ್ಕೆ ಶಾಂಡಿಲ್ಯ ಋಷಿ ಪ್ರವೇಶ ಮಾಡಿಸ್ತಾರೆ ನಮ್ಮನ್ನೆಲ್ಲ. ಮಹಾಭಾರತದ ಒಳಗೆ ಮತ್ತೊಮ್ಮೆ ರಾಮಕಥೆಯ ವಿಸ್ತರಣ ಇಲ್ಲಿದೆ. ಸ್ವಾರಸ್ಯ ಏನು ಅಂತಂದರೆ, ರಾಮಧಾನ್ಯ ಚರಿತ್ರೆ ಎಂಬ ಈ ಕೃತಿಯಲ್ಲಿ ಎರಡು ಕಥೆಗಳನ್ನು ಕನಕದಾಸರು ಬಹಳ ಸಂಕ್ಷಿಪ್ತವಾಗಿ ವಿವರಿಸಿದ್ದನ್ನು ನಾವು ನೋಡ್ತೇವೆ. ಒಂದು ಮಹಾಭಾರತ, ಅದಕ್ಕಿಂತ ಹೆಚ್ಚಾಗಿ ರಾಮಾಯಣ. ರಾಮಾಯಣ ಕಥನ ಎಂಬುದು ನಮ್ಮಲ್ಲಿ ಬಹು ಜನಪ್ರಿಯವಾದ್ದು. ಅನೇಕ ಮಂದಿ ಕವಿಗಳು ಅನೇಕ ರಾಮಾಯಣಾಧಾರಿತ ಕೃತಿಗಳನ್ನು ರಚಿಸಿ, ಕುಮಾರವ್ಯಾಸ ಒಂದು ಕಡೆ ಹೇಳ್ತಾನೆ, ತಿಣುಕಿದನು ಫಣಿರಾಯ ರಾಮಾಯಣದ ಕವಿಗಳ ಭಾರದಲ್ಲಿ ತಿಂಥಿಣಿಯ ರಘುವರ ಚರಿತೆಯಲ್ಲಿ ಕಾಲಿಡಲು ತೆರಪಿಲ್ಲ. ಅಂದರೆ ಅಷ್ಟೂ ಮಂದಿ ರಾಮಾಯಣವನ್ನು ಮತ್ತೆ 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 ಬರೆದರು. ಹೀಗೆ ವಿಸ್ತಾರವಾದ ಕಥನವುಳ್ಳ ರಾಮಾಯಣವನ್ನು ಕನಕದಾಸರು ಬಹಳ ಸಂಕ್ಷಿಪ್ತವಾಗಿ ಕೆಲವೇ ಷಟ್ಪದಿಗಳಲ್ಲಿ ವಿಸ್ತರಿಸಿದ್ದನ್ನು ನಾವು ಕಾಣ್ತೇವೆ. ಇಂತಹ ಒಂದು ಸಂಕ್ಷೇಪ ಸ್ವರೂಪದಲ್ಲಿ ಕಥೆಯನ್ನು ಹೇಳುವುದು ಕೂಡ ಕವಿಯ ವಿಶೇಷ ಯೋಗ್ಯತೆ ಅಂತ ನಾವು ಗ್ರಹಿಸಬೇಕು. ಕಥೆ ಪ್ರಾರಂಭವಾಗುವುದು ಅಯೋಧ್ಯೆಯಿಂದ. ಅಯೋಧ್ಯೆ ಎಂಬುದು ಮನುಚಕ್ರವರ್ತಿಯಿಂದ ನಿರ್ಮಾಣವಾದ ಒಂದು ಬೃಹತ್ ನಗರ. ಪರಂಪರೆಯಿಂದಲೇ ಸೂರ್ಯವಂಶೀಯರು ಈ ನಗರದಲ್ಲಿ ಆಳ್ತಾ ಬಂದವರು. ಅವರಲ್ಲಿ ಅಜಮಹಾರಾಜನ ಮಗನಾದ ದಶರಥನು ನಮ್ಮ ಈ ರಾಮಾಯಣ ಕಥನದ ಮೊದಲ ಪಾತ್ರ. ದಶರಥನಿಗೆ ಮೂವರು ಪತ್ನಿಯರು, ಕೌಸಲ್ಯೆ, ಸುಮಿತ್ರೆ, ಕೈಕೇಯರು. ಇವರನ್ನು ಕೂಡಿಕೊಂಡು ರಾಜ್ಯಪಾಲನೆಯನ್ನು ಮಾಡುತ್ತಾ ದಶರಥ ಇದ್ದ. ಅವನಿಗೆ ಅನೇಕ ಕಾಲ ಮಕ್ಕಳಿರಲಿಲ್ಲ. ಮಕ್ಕಳಿಲ್ಲ ಎಂಬ ಚಿಂತೆಗೆ ಪರಿಹಾರವಾಗಿ ವಸಿಷ್ಠರು ಪುತ್ರಕಾಮೇಷ್ಟಿಯನ್ನು ಸೂಚಿಸಿದರು. ಪುತ್ರಕಾಮೇಷ್ಟಿಯಿಂದಲಾಗಿ ಅವನಿಗೆ ನಾಲ್ವರು ಮಕ್ಕಳು ಜನಿಸಿದರು.
ದಶರಥಗೆ ಕೌಸಲೆಗೆ ಜನಿಸಿದ ರಸಿಕ ಗುಣನಿಧಿ, ರಸಿಕ ಗುಣನಿಧಿ ರಾಮ ನೃಪನು. ಆ ಅಸುರೆ ತಾಟಕಿಯೊರಸಿ ಮಾರೀಚನ ಸುಬಾಹುವನು ಕುಸುರಿದರಿದು ಆ ಮುನಿ ಮಖವ ರಕ್ಷಿಸಿ ಅಹಲ್ಯಾ ಶಾಪವನು ಖಂಡಿಸಿ ಅಸಮನನು ಜನು ಮುನಿಪ ಸಹಿತ ಆ ಮಿಥಿಳೆಗೈದಿದನು.
ರಾಮನ ಜನನದಿಂದ ರಾಮನ ಅಯನವೂ ಪ್ರಾರಂಭವಾಯಿತು. ದಶರಥನಿಗೆ ರಾಮ, ಭರತ, ಲಕ್ಷ್ಮಣ, ಶತ್ರುಘ್ನರೆಂಬ ನಾಲ್ವರು ಮಕ್ಕಳು ಜನಿಸಿದರು. ಹಿರಿಯವನಾದ ರಾಮ ತನ್ನ ಬದುಕಿನಲ್ಲಿ ಸಾಗಿ ಹೋದ ಪಥವೇ ರಾಮಾಯಣವಾಯಿತು. ಈ ಪಥಕ್ಕೆ ಪ್ರಾರಂಭದ ಒಂದು ಹೆಜ್ಜೆಯನ್ನು ಹಾಕಿಸಿದವರು ವಿಶ್ವಾಮಿತ್ರರು. ವಿಶ್ವಾಮಿತ್ರರ ಯಜ್ಞ ಸಂರಕ್ಷಣೆ, ತಾಟಕಿ ಸುಬಾಹು ಮಾರೀಚರ ನಿವಾರಣೆ, ಆಮೇಲೆ ಕಲ್ಲಾಗಿ ಬಿದ್ದು ಶಾಪ ವಿಮೋಚನೆಗೆ ಕಾಯ್ತಾ ಇದ್ದ ಅಹಲ್ಯೆಯ ಶಾಪ ವಿಮೋಚನೆ, ಮಿಥಿಲೆಯ ನಗರ ಪ್ರವೇಶ, ಇಲ್ಲಿಂದ ವಾಲಿವಧೆವರೆಗಿನ ರಾಮಾಯಣದ ಕಥನವನ್ನು ಕವಿ 5-6 ಷಟ್ಪದಿಗಳಲ್ಲಿ ಬಹಳ ಸೊಗಸಾಗಿ ಸಂಗ್ರಹಿಸಿ ವಿವರಿಸ್ತಾರೆ. ಮಿಥಿಲೆಯನ್ನು ಪ್ರವೇಶ ಮಾಡಿ ಧನುರ್ಭಂಗವೂ ಆಗಿ ಸೀತೆಯ ಕೈ ಹಿಡಿದು ಪರಶುರಾಮರ ಸತ್ವವನ್ನು ಪಡೆದು ರಾಮ ಅಯೋಧ್ಯೆಗೆ ಬಂದ. ಅಯೋಧ್ಯೆಯಲ್ಲಿ ಪಟ್ಟಾಭಿಷೇಚನದ ಸಂಕಲ್ಪ ಆಯಿತು, ಅದೂ ಮುರಿದು ಬಿತ್ತು. ಕೈಕೇಯಿಯ ವರದ ಕಾರಣದಿಂದ ರಾಮ, ಲಕ್ಷ್ಮಣ ಮತ್ತು ಸೀತೆಯರ ಸಹಿತ ವನವಾಸವನ್ನು ಪ್ರವೇಶ ಮಾಡಬೇಕಾಯಿತು. ಇಲ್ಲಿ ಕವಿ ಇನ್ನೊಂದು ಸೂಚನೆಯನ್ನು ಕೊಡ್ತಾನೆ. ರಾಮನ ಕಥೆ ಈ ಯುಧಿಷ್ಠಿರನಿಗೆ ಯಾಕೆ ಸಂವಾದಿಯಾಯಿತು? ಕೇಳು ಧರ್ಮಜ ನಿಮ್ಮವಲ್ ವಿಪಿನಾಲಯದ ಸಿರಿ ಸಂಭವಿಸೆ ಜನಪಾಲ ರಾಮನು ಪಿತೃವಚನ ಪಾಲನೆಯ ನೇಮದಲ್ಲಿ ಕಾಡನ್ನು ಸೇರಿದ. ಅಂದರೆ ನಿನ್ನ ಹಾಗೆ ಶ್ರೀರಾಮನಿಗೂ ವನವಾಸ ಪ್ರಾಪ್ತಿಯಾಗಿದೆ. ಅಂದರೆ ಒಂದು ಲೆಕ್ಕದಲ್ಲಿ ಧರ್ಮರಾಯನನ್ನು ರಾಮನ ಮಟ್ಟದಲ್ಲಿ ಈ ಶಾಂಡಿಲ್ಯ ಋಷಿ ಕಾಣ್ತಾ ಇದ್ದಾನೆ ಅಂತ ಅರ್ಥ. ಹೀಗೆ ಅರಣ್ಯ ಪ್ರವೇಶವನ್ನು ಮಾಡಿದ. ಚಿತ್ರಕೂಟದಲ್ಲಿದ್ದಾಗ ಭರತನ ಆಗಮನವಾಯಿತು. ಅಲ್ಲಿ ಪಾದುಕಾ ಪ್ರದಾನದ ಪ್ರಕರಣ ನಡೆಯಿತು. ಅಲ್ಲಿಂದ ಮುಂದೆ ಪಂಚವಟಿ ಪ್ರದೇಶ. ಪಂಚವಟಿಯಲ್ಲಿ ಸೀತಾಪಹರಣವು ಸಂಭವಿಸಿತು. ಸೀತೆಯನ್ನು ಹುಡುಕುತ್ತಾ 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 ಕಿಷ್ಕಿಂಧೆಗೆ ಬಂದು ವಾಲಿಸುಗ್ರೀವರನ್ನು ಅವರ ವಿವಾದವನ್ನು ಪರಿಹರಿಸಿ ವಾಲಿವಧೆಯನ್ನೂ ಸಾಧಿಸಿದ ರಾಮ ಎಂಬಲ್ಲಿ ಈ 6 ಷಟ್ಪದಿಗಳಲ್ಲಿ ಹೆಚ್ಚು ಕಡಿಮೆ ಅರ್ಧ ರಾಮಾಯಣದ ಕಥನವನ್ನು ಕವಿ ವಿವರಿಸಿಬಿಟ್ಟಿದ್ದಾರೆ. ಮುಂದೆ ಸೀತಾನ್ವೇಷಣೆಗಾಗಿ ಕಪಿ ಸೇನೆಯೊಂದಿಗೆ ರಾಮ ಸನ್ನದ್ಧನಾಗ್ತಾನೆ.
ವಾರಿಧಿಯ ಬಂಧಿಸಿದ, ವಾರಿಧಿಯ ಬಂಧಿಸಿದ ಸೇನಾ ಭಾರದಲ್ಲಿ ನಡೆತಂದು ಲಂಕೆಯ ಸೇರಿ ಮುತ್ತಿಗೆ ವಿಡಿದು ರಾವಣ ಕುಂಭಕರ್ಣರನು ಭೂರಿ ಬಾಣದೊಳರಸಿ ದಾನವ ವೀರರನು ಪರಿಹರಿಸಿ ರಘುನೃಪವಾರಣನು ಪಟ್ಟವನು ಕಟ್ಟಿದನು ಆ ವಿಭೀಷಣಗೆ.
ಲಂಕಾಭಿಯೋಗದಿಂದ ತೊಡಗಿ ವಿಭೀಷಣನಿಗೆ ಪಟ್ಟಗಟ್ಟುವವರೆಗಿನ ವಿವರಗಳನ್ನು ಕವಿ ತುಂಬ ಸಂಕ್ಷಿಪ್ತವಾಗಿ ಸೊಗಸಾಗಿ ಒಂದು ಷಟ್ಪದಿಯಲ್ಲಿ ಹೇಗೆ ಹೇಳಿಬಿಟ್ಟಿದ್ದಾನೆ ಎನ್ನುವುದನ್ನು ನಾವಿಲ್ಲಿ ಗಮನಿಸಬೇಕು. ಸಾಮಾನ್ಯವಾಗಿ ಈ ಷಟ್ಪದಿ, ಭಾಮಿನಿ ಷಟ್ಪದಿಯಂತಹ ಪ್ರಕಾರದಲ್ಲಿ ಕಥನವನ್ನು ಸಂಕ್ಷಿಪ್ತಗೊಳಿಸುವುದು ಸುಲಭದ ಕೆಲಸವಲ್ಲ. ಆದರೆ ಕನಕದಾಸರು ಅದನ್ನು ಬಹಳ ನಿರಾಯಾಸವಾಗಿ ಮಾಡಿದ್ದಾರೆ ಅಂತ ನಮಗಿದರಲ್ಲಿ ವೇದ್ಯವಾಗ್ತದೆ. ವಾರಿಧಿಯ ಬಂಧಿಸಿದ, ಇಡೀ ಸಮುದ್ರಕ್ಕೆ ಸೇತು ಬಂಧಿಸಿದ ಆ ಪ್ರಕರಣವನ್ನು ಎರಡೇ ಪದಗಳಲ್ಲಿ ವಾರಿಧಿಯ ಬಂಧಿಸಿದ, ಸೇನಾಭಾರದಲ್ಲಿ ನಡೆತಂದು ಲಂಕೆಯ ಸೇರಿ ಮುತ್ತಿಗೆ ವಿಡಿದು ರಾವಣ ಕುಂಭಕರ್ಣರನು ಭೂರಿ ಬಾಣದೊಳರಸಿ. ಒಂದು ಬಹಳ ಅತ್ಯಂತ ಸುಲಲಿತವಾದ ವಿಧಾನದಲ್ಲಿ ಒಂದು ಕಥೆಯನ್ನು ಸಂಕ್ಷಿಪ್ತಗೊಳಿಸಿ ಹೇಳಿದ್ದನ್ನು ಇಲ್ಲಿ ನಾವು ಗಮನಿಸಬೇಕಾದ್ದು. ಹೀಗೆ ಸಮುದ್ರಕ್ಕೆ ಸೇತುವೆಯನ್ನು ನಿರ್ಮಿಸಿ ಒಂದು ದುಷ್ಕರವಾದ ಕಾರ್ಯಕ್ಕೆ ಆದರ್ಶವಾಗಿ ನಿಂತ ರಾಮ ಕಪಿ ಕಟಕವನ್ನು ಕೂಡಿಕೊಂಡು ಲಂಕೆಯನ್ನು ಆಕ್ರಮಿಸಿ ಅಲ್ಲಿ ಆಳ್ತಾ ಇದ್ದ ರಾವಣ, ಕುಂಭಕರ್ಣ ಮೊದಲಾದ ಅನೇಕ ಮಂದಿ ದಾನವರನ್ನು ಸಂಹರಿಸಿ ಒಂದು ರೀತಿಯಲ್ಲಿ ಎರಡು ವ್ಯಕ್ತಿತ್ವಗಳಿಗೆ ಬಿಡುಗಡೆಯನ್ನು ಕೊಟ್ಟ. ಒಂದು ಅಲ್ಲಿ ಅಶೋಕವನದಲ್ಲಿ ಬಂಧಿತೆಯಾಗಿದ್ದ ಸೀತೆಗೂ ಬಿಡುಗಡೆಯಾಯಿತು. ಇನ್ನೊಂದು ರಾವಣನ ಅಂಕಿತದಲ್ಲಿದ್ದ ಸೀತೆಯ ತಾಯಿ ಭೂಮಿ, ಭೂದೇವಿ, ಅವಳಿಗೂ ಬಿಡುಗಡೆಯಾಯಿತು. ಹೀಗೆ ಈ ಬಿಡುಗಡೆಯನ್ನು ಮಾಡುವುದಕ್ಕಾಗಿ ರಾಮ ಮಹಾಯುದ್ಧವನ್ನು ಲಂಕೆಯಲ್ಲಿ ಕೈಗೊಂಡ. ಆ ಬಳಿಕ ಅಲ್ಲಿಯವರೆಗೆ ಆಳ್ತಾ ಇದ್ದ ದುಷ್ಟ ರಾವಣನ ಬದಲಾಗಿ ಸಾತ್ವಿಕನು ಧರ್ಮಪ್ರಜ್ಞೆಯುಳ್ಳವನೂ ಆದ ವಿಭೀಷಣನಿಗೆ ಪಟ್ಟವನ್ನು ಕಟ್ಟಿದ. ಆ ಬಳಿಕ ಸೀತೆಯನ್ನು ಬರಹೇಳಿ ಸೀತಾ ಸ್ವೀಕಾರವೂ ನಡೆಯಿತು. ಅಲ್ಲಿಂದ ಮತ್ತೆ ತಾನು ಅಯೋಧ್ಯೆಗೆ ಹಿಂದಿರುಗಬೇಕಾಗಿದೆ ಎಂಬ ಹೊತ್ತಿಗೆ ಅವಧಿ ಬಹಳ ಉಳಿಯಲಿಲ್ಲ. 14 ವರ್ಷ ಕಳೆದ ಮರುಕ್ಷಣದಲ್ಲಿಯೇ ಭರತ ತಾನು ಅಗ್ನಿಪ್ರವೇಶ ಮಾಡ್ತೇನೆ ರಾಮ ಬಾರದಿದ್ದರೆ ಅಂತ ಹೇಳಿದವ. ಅವ ಕಾಯ್ತಾ ಇದ್ದಾನೆ. ಅಲ್ಲಿಗೆ ಹೋಗಬೇಕು ಅಂತಾದರೆ ಶೀಘ್ರವಾಗಿ ಹೋಗಬೇಕಾಗಿದೆ. ಅದಕ್ಕೆ ವಿಭೀಷಣ ಇಲ್ಲಿಯವರೆಗೆ ರಾವಣನ ಅಂಕಿತದಲ್ಲಿದ್ದ ಕುಬೇರನ ಪುಷ್ಪಕ ವಿಮಾನವನ್ನು ರಾಮನಿಗೆ ಸಮರ್ಪಿಸ್ತಾನೆ. ಈ ಪುಷ್ಪಕ ವಿಮಾನವನ್ನು ಏರಿ ಅನೇಕ ಮಂದಿ ಕಪಿಗಳು, ರಾಮನನ್ನು ಅಭಿಮಾನಿಸುವವರು, ರಾಕ್ಷಸ ಸಂದೋಹ ಇವರೆಲ್ಲ ಸೇರಿ ಪುಷ್ಪಕವನ್ನು ಏರಿದರು. ಈ ಪುಷ್ಪಕದಲ್ಲಿ ಒಂದು ವಿಶೇಷ ಏನು ಅಂತಂದರೆ, ಎಷ್ಟು ಜನಸಮ್ಮರ್ದವನ್ನು ತುಂಬಿಸಿದರೂ ಅದರಲ್ಲಿ ಮತ್ತೆ ಮತ್ತೆ ಸ್ಥಳಾವಕಾಶ ಉಂಟಾಗ್ತಿತ್ತಂತೆ. ಹಾಗಾಗಿ ಅಷ್ಟೋ ಮಂದಿ ಕಪಿಗಳಾಗಲಿ ಇನ್ನಷ್ಟು ಮಂದಿ ರಾಕ್ಷಸರಾಗಲಿ ಎಷ್ಟು ಜನ ಸೇರಿದಾಗಲೂ ಪುಷ್ಪಕಕ್ಕೆ ಅದು ಹೆಚ್ಚಿಗೆ ಅಂತ ಅನ್ನಿಸ್ತಿರಲಿಲ್ಲ. ಇಂತಹ ವಿಶೇಷವಾದ ಪುಷ್ಪಕ ವಿಮಾನವನ್ನು ತನ್ನವರೊಂದಿಗೆ ಕೂಡಿ ರಾಮ ಏರಿದ. ಜತೆಯಲ್ಲಿ ಸೀತೆಯೂ ಇದ್ಲು. ಹೋಗುವಾಗ ನಡ್ಕೊಂಡು ಸೇತುವೆ ಕಟ್ಟಿ ಹಾಗೆ ಹೋದವನು ಮತ್ತೆ ಬರುವ ಹೊತ್ತಿಗೆ ಪುಷ್ಪಕವನ್ನೇರಿ ಗಗನ ಮಾರ್ಗವಾಗಿ ಹಿಂದಕ್ಕೆ ಬರ್ತಾನೆ.
ತಡೆಯದೈ ತಂದು ಉಭಯ ಬಲ ಸಂಗಡಿಸಿ ಬರುತ್ತಿರೆ ಮುಂದೆ ಸೇತುವ ಮಡದಿಗೆಲ್ಲವ ತೋರಿಸುತ್ತ ನೆರೆ ಕಡಲದಾಂಟಿದರು ನಡೆದು ರಾಮೇಶ್ವರದ ಬಳಿಯಲಿ ಮೃಡನ ಪೂಜಿಸಿ ಭಕ್ತಿ ಭಾವದ ಸಡಗರದಿ ವಾಲ್ಮೀಕಿಯ ಶ್ರಮ ಕೈದಿದನು ನೃಪತಿ.
ಹೀಗೆ ಪುಷ್ಪಕವನ್ನೇರಿ ಸಮುದ್ರವನ್ನು ದಾಟಿ ರಾಮೇಶ್ವರಕ್ಕೆ ಬಂದು ಎಲ್ಲರೂ ಇಳಿಯುತ್ತಾರೆ. ಹೀಗೆ ಬರುವಾಗಲೂ ತಾನು ಮಾಡಿದ ಸೇತುವೆ, ಆ ಮೂಲಕ ಲಂಕೆಯನ್ನು ಸೇರಿದ್ದು, ಇಂತಹ ಘಟನೆಗಳನ್ನು ಪತ್ನಿಗೆ ವಿವರಿಸ್ತಾ ಬರ್ತಾನೆ ರಾಮ. ಹೋಗುವಾಗ ಅತ್ಯಂತ ಭೀತಳು ಶೋಕಾಕ್ರಾಂತಳೂ ಆಗಿ ದುಷ್ಟ ರಾವಣನ ಸೆರೆಗೊಳಗಾಗಿ ಹೋಗಿದ್ದ ಸೀತೆ ಈಗ ಅದರಿಂದೆಲ್ಲ ವಿಮುಕ್ತಳಾಗಿ ತನ್ನ ಪ್ರಿಯಪತಿಯ ಸಾನ್ನಿಧ್ಯದಲ್ಲಿ ಅವನು ತನ್ನನ್ನು ಹುಡುಕುವುದಕ್ಕಾಗಿ, ತನ್ನನ್ನು ಪಡೆಯುವುದಕ್ಕಾಗಿ ಕಷ್ಟಪಟ್ಟು ನಡೆದು ಬಂದ ಮಾರ್ಗವನ್ನು ನೋಡುತ್ತಾ ಆನಂದವನ್ನು ಹೊಂದುತ್ತಾ ಇದ್ದಾಳೆ. ರಾಮೇಶ್ವರಕ್ಕೆ ಬಂದು ಎಲ್ಲರೂ ಇಳಿದರು. ಇಲ್ಲಿ ಈಶ್ವರನನ್ನು ಪೂಜಿಸುವ ಒಂದು ಸಂದರ್ಭ ಇದೆ. ಇದಕ್ಕೆ ಅನೇಕ ಕಥೆಗಳು ತುಂಬ ಸ್ವಾರಸ್ಯಕರವಾಗಿ ಬೇರೆ ಬೇರೆ ಕಡೆ ಪ್ರಚಲಿತದಲ್ಲಿವೆ. ಒಂದು ಕಥನದ ಪ್ರಕಾರ ಇಲ್ಲಿ ಶಿವಲಿಂಗವನ್ನು ಸ್ಥಾಪಿಸಿ ಪೂಜಿಸಬೇಕು, ಶಿವಲಿಂಗವನ್ನು ತಾ ಅಂತ ಹನುಮಂತನಿಗೆ ರಾಮಾಜ್ಞೆಯಾಗ್ತದೆ. ಹನುಮಂತ ಶಿವಲಿಂಗವನ್ನು ತರುವುದಕ್ಕೆ ಕೈಲಾಸಕ್ಕೆ ಹೋಗ್ತಾನೆ. ಆದರೆ ಎಷ್ಟೊತ್ತಾದರೂ ಹನುಮಂತ ಹಿಂದೆ ಬರುವುದಿಲ್ಲ. ಈ ಪೂಜೆ ಮಾಡುವ ಮುಹೂರ್ತ ಬಂತಲ್ಲ, ಏನು ಮಾಡೋಣ? ಆಗ ಸೀತೆ ಅಲ್ಲಿದ್ದ ಮಳಲಿನಿಂದ, ಅಂದರೆ ಹೊಯ್ಗೆಯಿಂದ ಶಿವಲಿಂಗವನ್ನು ರೂಪಿಸ್ತಾಳೆ. ಅಲ್ಲಿಕ್ಕೆ ಅರ್ಚನೆ ಮಾಡುವ ಹೊತ್ತಿಗೆ ಹನುಮಂತನು ತಾನು ಶಿವಲಿಂಗವನ್ನು ಪಡೆದು ಧಾವಿಸಿ ಬರ್ತಾನೆ. ಬಂದು ನೋಡಿದರೆ ಇಲ್ಲಿ ಈಗಾಗಲೇ ಒಂದು ಲಿಂಗವನ್ನು ಸ್ಥಾಪಿಸಿ ಆಗಿದೆ. ಅದಕ್ಕೆ ಬೇಕಾಗಿ ಕೋಪಗೊಂಡ ಹನುಮಂತ ಆ ಲಿಂಗವನ್ನು ಕೀಳುವ ಪ್ರಯತ್ನ ಮಾಡ್ತಾನೆ. ಆದರೆ ಮಹಾಬಲಶಾಲಿಯಾದ ಹನುಮಂತನಿಗೂ ಅದನ್ನು ಕೀಳುವುದಕ್ಕಾಗಲಿಲ್ಲ. ಆ ಲಿಂಗ ಆಕಾರವನ್ನು ಕಳಕೊಂಡು ಇನ್ನೇನೋ ಆಯಿತು ಅಂತ ಕಥನಗಳಿದ್ದಾವೆ. ಅಂದರೆ ಇದು ರಾಮಾಯಣದಲ್ಲಿ ಬಂದ ರೀತಿಯಲ್ಲಿ ಅಥವಾ ವಾಲ್ಮೀಕಿ ಚಿತ್ರಿಸಿದ ರೀತಿಯಲ್ಲಿ ಅಲ್ಲ, ಬೇರೆ ಬೇರೆ ಜನಪ್ರಿಯವಾದ ಕಥನಗಳಿವೆ. ಕನಕದಾಸರು ಅದನ್ನೇ ಯಾವುದನ್ನು ಎತ್ತಿಕೊಳ್ಳುವುದಿಲ್ಲ. ರಾಮೇಶ್ವರದಲ್ಲಿ ಈಶ್ವರನನ್ನು ಪೂಜಿಸಿ ಅಲ್ಲಿಂದ ಮುಂದುವರಿದು ವಾಲ್ಮೀಕಿಯ ಆಶ್ರಮಕ್ಕೆ ರಾಮನು ರಾಮನ ಕಡೆಯವರು ಬಂದು ಸೇರಿದರು ಅಂತ ವಿವರಿಸ್ತಾರೆ.
ಇದುವರೆಗೆ ಕೀರ್ತನ ವ್ಯಾಖ್ಯಾನ ಕನಕದಾಸರ ರಾಮಧಾನ್ಯ ಚರಿತ್ರೆಯ ಗಾಯನ ಅರ್ಥಾನುಸಂಧಾನ ಕೇಳಿದಿರಿ. ವಾಚಿಸಿದವರು ಮಂಜುಳಾ ಸುಬ್ರಹ್ಮಣ್ಯ, ವ್ಯಾಖ್ಯಾನ ರಾಧಾಕೃಷ್ಣ ಕಲ್ಚಾರು. ಮುಂದಿನ ಕಂತಿನಲ್ಲಿ ಮತ್ತೆ ಭೇಟಿಯಾಗೋಣ. ನಮಸ್ಕಾರ.